ಭೈರವಂ ಭೈರವಾಕಾರಂ Bhairav tantra. ನೋಡಿ, ನಿಮಂತ್ರಣ ನಿಮಂತ್ರಣ ಕೊಟ್ಟಿರೋದು ಮುತ್ತುಗ. ವಶೀಕರಣಕ್ಕೆ ಮುತ್ತುಗ ಅಂದರೆ ಗೊತ್ತಲ್ಲ, ಮುತ್ತುಗಳದು ಅಂತ. ವಶೀಕರಣಕ್ಕೆ ಹೇಳಿ ಮಾಡಿದಂಥ ಮೂಲಿಕೆ. ವಶೀಕರಣ, ಜನಾಕರ್ಷಣ. ಹಂಗೇನೆ ನೋಡಿ, ಇಲ್ಲಿ ಬೇರು ಇಲ್ಲಿ ಬಂದಿದೆ, ಈ ಬೇರನ್ನು ತೆಗಿಬೇಕು. ನೋಡಿ, ಇದು ಅಂಕೋಲಿ ನಿಮಂತ್ರಣ ಕೊಡ್ತಾ ಇರೋದು. ಇದ್ರ ಬೇರುಗಳನ್ನು ಹಿಂಗೆ ಬಿಡಿಸ್ಕೋಬೇಕು, ಹಿಂಗೆ ನೀಟಾಗಿ ಹಿಂಗೆ ಬಿಡಿಸ್ಕೋಬೇಕು ಹಿಂಗೆ. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಬಿಡಿಸಿ ಎಲ್ಲ ಅರಿಶಿನ ಕುಂಕುಮ ಇಕ್ಕಿ ರೆಡಿ ಮಾಡ್ಕೋಬೇಕು ಹಿಂಗೆ. ಸುಮ್ಮನೆ ಗಿಡನೆಲ್ಲ ಹಾಳು ಮಾಡೋದಲ್ಲ, ಜೋಪಾನಾಗಿ ತೆಗೀರಿ. ಒಂಚೂರು ಹೆಚ್ಚು ಕಮ್ಮಿ ಅಂದರೆ ಎದುರೇಟ್ ಆಯ್ತದೆ, ಹುಷಾರು. ಇದು ಅರಳಿ, ಪಕ್ಕದಲ್ಲಿ ಬೇವಿದೆ ನೋಡಿ. ಎಂಥ ಫೈನ್ ಅಂದರೆ ಇದು ಸಖತ್ತಾಗಿರ್ತದೆ ಇದು. ಇಲ್ಲಿ ನೋಡಿ, ನಿಮಂತ್ರಣ ಕೊಟ್ಟಿರೋದು ಹಿಂಗೆ ಕೊಟ್ಕೋಬೇಕು ಪ್ರತಿಯೊಂದು. ಇದು ಯಾವುದು ಅಂದ್ಕೊಂಡಿದ್ದೀರಾ? ಹತ್ತಿ ಮರ. ಇಲ್ಲಿ ನೋಡ್ಕೊಳ್ಳಿ, ಹತ್ತಿ ಮರ ನಿಮಂತ್ರಣ ಕೊಟ್ಟಿರೋದು. ಇದ್ರ ಮೂಲಿಕೆನ ತಗೊಂಡೋಗಿ ಮಾಡ್ಕೋಬೋದು, ಸರ್ವ ಕಾರ್ಯಕ್ಕೂ ಬರುತ್ತೆ. ನೋಡಿ, ನಿಮಂತ್ರಣ ಕೊಡ್ತಾ ಇರೋದು ಕೊತ್ತಿ ಮುಳ್ಳು ವನಸ್ಪತಿ ಹೀಗಿರ್ತದೆ ನೋಡ್ಕೊಳ್ಳಿ. ಕೊತ್ತಿ ಮುಳ್ಳು ವನಸ್ಪತಿ. ಮೂಲಿಕೆಗಳಿಗೆ ನಿಮಂತ್ರಣ ಕೊಡುವ ವಿಧಾನ ಹಿಂಗೆ ಹಿಂಗೆ ಕೊಡ್ಬೇಕು ನಿಮಂತ್ರಣ. ಹಿಂಗೆ ಕೊಟ್ಟು ಪೂಜಾ ಪುರಸ್ಕಾರಗಳು ಇವೆಲ್ಲನೂ ಮಾಡಿ ನಿಯಮ ವಿಧಿಪೂರ್ವಕವಾಗಿ ತೆಗೆದುಕೊಂಡು ಮೂಲಿಕೆಗಳನ್ನು ತೆಗೆದುಕೊಂಡು ಹೋದರೆ ಕೆಲಸ ಆಗುತ್ತೆ. ಪಲ್ಸಾರಿ ಅಂಗಡೀಲಿ ತಗೊಂಡು ಮಾಡಿದ್ರೆ ಕೆಲಸ ಆಗೋಲ್ಲ. ಯಾರೇ ಆಗಲಿ ಕರೆಕ್ಟಾಗಿ ನಿಯಮವಾಗಿ ಈ ಥರ ಮಾಡಿ ನೋಡಿ, ಈ ಥರ ಕಂಕಣ ಎಲ್ಲ ಕಟ್ಟಬೇಕು. ಹಿಂಗೆ ಕಟ್ಟಿ ರೆಡಿ ಮಾಡಿ ಬೇರ್ಗೂ ಕಟ್ಟಬೇಕಾಗುತ್ತೆ, ಬೇರ್ಗೂ ಕಟ್ಟಬೇಕಾಗುತ್ತೆ. ನೋಡಿ, ಇಲ್ಲಿ ಬೇರ್ಗೂ ಕಟ್ಟಿದ್ದೀನಿ, ತಿರ್ಗಾ ನೋಡಿ ಅಲ್ಲೂ ಕಟ್ಟಿದ್ದೀನಿ. ಆ ಥರ ಕಟ್ಟಿದಾಗ ಮಾತ್ರ ಲೆಕ್ಕ ಬರುತ್ತೆ. ಇದು ಬೆಪ್ಪಾಲೆ ನೋಡಿ, ಇದು ನಿಮಂತ್ರಣ ಕೊಟ್ಟಿರೋಂಥದ್ದು. ಬನ್ನಿ ನೋಡಿ, ನಿಮಂತ್ರಣ.
ಬನ್ನಿ, ಸರ್ವ ಕಾರ್ಯಕ್ಕೂ ಆಗುತ್ತೆ. ಪರಮಾತ್ಮ ಸ್ವಾಮಿ ಆದಿಶಕ್ತಿ ಎಲ್ಲರೂ ಇದ್ದಾರೆ ಇದರಲ್ಲಿ. ಧರ್ಮರಾಯರು ತಮ್ಮ ವನವಾಸಕ್ಕೆ ಹೋಗ್ಬೇಕಾದ್ರೆ ಇದರಲ್ಲೇ ಅವರ ಶಸ್ತ್ರಾಸ್ತ್ರಗಳು ಪ್ರತಿಯೊಂದನ್ನು ಇದರೊಳಗಡೆ ಮುಚ್ಚಿಟ್ಬಿಟ್ಟು ಹೋಗಿದ್ರಂತೆ. ಅದಕ್ಕೆ ಸರ್ವ ಕಾರ್ಯಕ್ಕೂ ಬರುತ್ತೆ ಇದು ಆದಿಶಕ್ತಿ ಮಹಾಶಕ್ತಿ. ನೋಡಿ, ಇಲ್ಲಿ ಬೇರುಗಳನ್ನು ಹಿಂಗೆ ತೆಗೆದು ತಗೊಳ್ಬೇಕಾಗಿರುತ್ತೆ. ನೋಡ್ಕೊಳ್ಳಿ, ಸರ್ವ ಕಾರ್ಯಕ್ಕೂ ಬರುತ್ತೆ ಇದು. ಹಿಂದೆ ಹಂಗೇನೆ ಬನ್ನಿ ಮರದ ಕೆಳಗಡೆ ನೋಡಿ ಚಿತ್ರಮೂಲ ಇದೆ. ಇದೇನೆ ಚಿತ್ರಮೂಲ ನೋಡಿ, ಹಿಂಗಿದೆ ಬನ್ನಿ ಮರದ ಕೆಳಗಡೆ. ಅಂದಾಗೆ ಇದು ಮೂಲಿಕೆ ಪರಿಶುದ್ಧವಾಗಿರ್ತದೆ ಜಾಗ, ಸ್ವಾಮಿ ಇರೋಂಥ ಸ್ಥಳ ಭಯಂಕರ ಇದು, ಚೆನ್ನಾಗಿ ಕೆಲಸ ಮಾಡ್ತದೆ, ಸರ್ವ ಕಾರ್ಯಕ್ಕೂ ಬರುತ್ತೆ. ಅರ್ಕ ನೋಡಿ, ಹಿಂಗೆ ನಿಮಂತ್ರಣ ಕೊಡೋದು. ನಿಮಂತ್ರಣ ಹೆಂಗೆ ಕೊಡಬೇಕು ಅಂತ ವಿಡಿಯೋ ಹಾಕ್ತಾಯಿದ್ದೀನಿ. ಮತ್ತು ಇದು ತೋರಿಸ್ತಾ ಇರೋದು ಅರ್ಕ ನೋಡಿ, ಹಿಂಗಿರ್ತದೆ. ಈ ಥರ ಎಲ್ಲ ಮಣ್ಣೆಲ್ಲ ಸಡಿಲ ಪಡಿಸಿ ಬೇರುಗಳನ್ನೆಲ್ಲ ತೆಗೆದುಕೊಳ್ಳೋಕೆ ಮರಕ್ಕೆ ಯಾವುದೇ ಥರ ತೊಂದರೆ ಮಾಡಬಾರ್ದು. ಹಂಗೇನೆ ನೋಡಿಲ್ಲಿ ಈ ಥರ ಬೇರುಗಳನ್ನು ಬಿಡಿಸಿಕೊಂಡು ನಾವು ತೆಗೆಯೋವರೆಗೂ ಕೀಳಬಾರ್ದು ಬೇರು. ನೋಡಿ, ತೆಗಿಯೋ ತನಕನೂ ಇದು ಬೇರು ಕೀಳಬಾರ್ದು. ಇದು ನೋಡಿ ಹಿಂಗಿರಬೇಕು. ನಾವು ಮುಂಜಾನೆ ಬಂದು ತಿರ್ಗಾ ಪೂಜೆ ಮಾಡಿ ಅದಕ್ಕೆ ಮಂತ್ರ ಏನಿದೆ ಹೇಳಿ ಅದನ್ನು ತೆಗೆದುಕೊಳ್ಬೇಕು. ನೋಡಿ, ಇಲ್ಲಿ ಹರಕೆಗೆ ಪಾತಾಳ ಗರಡಿ ಸುತ್ತಕೊಂಡಿದೆ. ಪಾತಾಳ ಗರಡಿ ಇಲ್ಲಿ ನೋಡಿ, ಭಾಳ ಒಳ್ಳೆಯದಿದು, ಸರ್ವ ಕಾರ್ಯಕ್ಕೂ ಬರ್ತದೆ ಪಾತಾಳ ಗರಡಿ. ಅದಕ್ಕೆ ಸಿಕ್ಕಿರೋದು ಪುಣ್ಯ. ಅದಕ್ಕೂ ಇದಕ್ಕೂ ಮಾಡಿಬಿಟ್ಟಿದ್ದೀನಿ ಪಾತಾಳ ಗರಡಿಗೂ ನೋಡಿ, ಇದಕ್ಕೂ ಕಂಡಿದ್ದೀನಿ. ಹಂಗಾಗಿ ನೋಡ್ಕೊಳ್ಳಿ ಈ ವಿಡಿಯೋ. ಈ ಥರ ನಿಮಂತ್ರಣ ಕೊಟ್ಟು ಸರ್ವ ಕಾರ್ಯಕ್ಕೂ ನೀವು ಯಾವುದೇ ಮೂಲಿಕೆ ತಗೊಂಡು ಹೋದರೂ ಸರ್ವ ಕಾರ್ಯಕ್ಕೆ ಬರ್ತದೆ. ತಗೊಂಡು ಹೋಗೋದೊಂದಲ್ಲದೆ ಇದಕ್ಕೆ ಮುಂಜಾನೆ ಹಳದಿ ಬಟ್ಟೆ ಮಾಡ್ಕೊಂಡು ತಂದು ತಗೊಂಡೋಗ್ಬೇಕು. ಒಂದು ಪೂಜೆ ಮಾಡಿ ತಿರ್ಗ ಏನಾಗುತ್ತೆ ಅಂದರೆ, ತಗೊಂಡೋದ್ಮೇಲೆ ಪಂಚಗವಿಯಿಂದ ಶುದ್ಧ ಮಾಡಬೇಕಾಗಿರುತ್ತೆ. ಪಂಚಗವಿ ಶುದ್ಧ ನಿಮ್ಮಂದ್ರೆ ಗೊತ್ತಿರ್ತದೆ ನಿಮಗೆ ಪಂಚಗವಿಯಿಂದ ಹೆಂಗೆ ಮಾಡಬೇಕು ಅಂದ್ರೆ ಜೇನುತುಪ್ಪ, ಹಾಲು, ಮೊಸರು, ತುಪ್ಪ, ಎಳ್ನೀರು ಪ್ರತಿಯೊಂದು ಹಾಕಬೇಕು. ಇವೆಲ್ಲನೂ ಹಾಕಿ ಶುದ್ಧ ಮಾಡಿ ನಂತರ ಸರ್ವ ಕಾರ್ಯಕ್ಕೆ ನಮ್ಗೆ ಯಾವ ಕಾರ್ಯಕ್ಕೆ ಬೇಕು ಆ ಕಾರ್ಯಕ್ಕೆ ಬೇಕಾದ ಕಾರ್ಯಕ್ಕೆ ಸರ್ವಸಿದ್ಧಿ ತಗೊಂಡೋದ್ರೆ ಸರ್ವ ಕಾರ್ಯಕ್ಕೂ ಹೇಳಿ ನಾವು ಬೇಕಾದಂಥ ಕಾರ್ಯಕ್ಕೆ ಬಳಸ್ಕೋಬೋದು. ಎಲ್ಲಕ್ಕೂ ಬರ್ತದೆ, ಯಾವುದೇ ಒಂದು ಮೂಲಿಕೆ ಆದ್ರೂ ಅಷ್ಟೇ. ನೋಡಿ, ಹಿಂಗೆ ನಿಮಂತ್ರಣ ಕೊಡೋದು, ಹಿಂಗೆ ಹಿಂಗೆ.